ಸ್ನೇಹಿತರೆ, ಸದ್ಯ ಈಗ ಎಲ್ಲರೂ ಬಹಳ ನಿರೀಕ್ಷಿತವಾಗಿ ಕಾಯುತ್ತಿದ್ದ ui ಸಿನಿಮಾದ ಬಗ್ಗೆ ಹೊಸ ಅಪ್ಡೇಟ್ ಒಂದು ಸಿಕ್ಕಿದೆ. ಮೊನ್ನೆಯಷ್ಟೇ ui ಸಿನಿಮಾದ ಬಗ್ಗೆ ಒಂದು ಹೊಸ ಅಪ್ಡೇಟ್ ಸಿಗುತ್ತದೆ ಎಂದು upendra ಅವರು ಹೇಳಿದ್ದರು. ಇಂದು ui ಸಿನಿಮಾದ ಬಗ್ಗೆ ಒಂದು ಹೊಸ ಅನೌನ್ಸ್ಮೆಂಟ್ ಎಂದರೆ ಇನ್ನು upendra ಅವರು ನಿರ್ದೇಶಿಸಿ ನಟಿಸಿರುವ ಸಿನಿಮಾ ಎಂದರೆ ಅದು ui cinema. ಇನ್ನು ಇದರ ಹಾಡಂತೂ ಟ್ರೋಲ್ ಆಗುತ್ತೆ ಟ್ರೋಲ್ ಆಗುತ್ತೆ ಸಾಂಗ್ ಜನರ ಮನಸ್ಸನ್ನು ಗೆದ್ದಿದೆ. upendra ಅವರು ನಿರ್ದೇಶನ ಮಾಡಿದ್ದಾರೆ ಎಂದರೆ ನಿಜವಾಗಿಯೂ ಅದರಲ್ಲಿ ಒಂದು ವಿಭಿನ್ನವಾದ ಕಥೆಯೊಂದು ಇದ್ದೇ ಇರುತ್ತದೆ. ಅವರು ನಿರ್ದೇಶಿಸಿರುವ ಪ್ರತಿಯೊಂದು ಸಿನಿಮಾವೂ ಕೂಡ ಅದ್ಭುತವಾಗಿ ಮೂಡಿಬಂದಿದೆ. ಸದ್ಯ ಈಗ upendra ಅವರು ನಿರ್ದೇಶಿಸಿ ನಟಿಸಿರುವ ಸಿನಿಮಾ ui cinema ಅಕ್ಟೋಬರ್ನಲ್ಲಿ ಬಿಡುಗಡೆ ಆಗುತ್ತದೆ ಎಂದು ಅನೌನ್ಸ್ಮೆಂಟ್ ಆಗಿದೆ. ಅಕ್ಟೋಬರ್ ತಿಂಗಳಲ್ಲಿ ರಿಲೀಸ್ ಆಗುತ್ತದೆ, ಆದರೆ ಯಾವ ದಿನದಂದು ಇದು ರಿಲೀಸ್ ಆಗುತ್ತದೆ ಎಂದು ಇನ್ನೂ ಅನೌನ್ಸ್ಮೆಂಟ್ ಆಗಿಲ್ಲ. ಇನ್ನು upendra ಅಭಿಮಾನಿಗಳಿಗಂತೂ ಇದೊಂದು ಸಿಹಿ ಸುದ್ದಿ ಅಂತಾನೆ ಹೇಳಬಹುದು. ಇನ್ನು ಇದರ ಹಾಡು ಯಾವಾಗ ರಿಲೀಸ್ ಆಗುತ್ತದೆ, ಟ್ರೈಲರ್ ಯಾವಾಗ ಬಿಡುಗಡೆಯಾಗುತ್ತದೆ, ui ಸಿನಿಮಾದಲ್ಲಿ ನಂದು ತುಂಬಾ ದೊಡ್ಡದು ಎಂಬ ಸಾಂಗ್ ಝಲಕ್ ಬಹಳ ಅದ್ಭುತವಾಗಿ ಇತ್ತು. ಇನ್ನು ಇದರ ಪೂರ್ತಿಯಾದ ಸಾಂಗ್ ಯಾವಾಗ ಬಿಡುಗಡೆ ಆಗುತ್ತದೆ ಎಂದು ಎಲ್ಲರೂ ಕೂಡ ಕಾದು ಕುಳಿತಿದ್ದಾರೆ. ಸದ್ಯದಲ್ಲೇ ui ಸಿನಿಮಾದ ಟ್ರೈಲರ್ ಮತ್ತು ಸಿನಿಮಾದ ಅದ್ಭುತವಾದ ಹಾಡುಗಳನ್ನು ಬಿಡುಗಡೆ ಮಾಡಲಿದೆ ಚಿತ್ರತಂಡ. ಸದ್ಯ ಈಗ ಬಿಟ್ಟಿರುವ ವಿಡಿಯೋದಲ್ಲಿ upendra ಅವರು ಬಹಳ ಅದ್ಭುತವಾಗಿ ವಿಭಿನ್ನವಾದ ಪಾತ್ರದಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ ಎಂದು ಕೂಡ ಗೊತ್ತಾಗುತ್ತಿದೆ. ಇನ್ನು ಅವರ ನಟನೆಯ ಬಗ್ಗೆ ಅಷ್ಟು ಹೇಳುವ ಅಗತ್ಯವೇನೂ ಇಲ್ಲ, ಏಕೆಂದರೆ ನಿರ್ದೇಶನವಾಗಲಿ ನಟನೆಯಲ್ಲಾಗಲಿ upendra ಅವರು ಎರಡರಲ್ಲೂ ಕೂಡ ಅದ್ಭುತವಾಗಿ ಮಾಡುತ್ತಾರೆ. ಸ್ನೇಹಿತರೆ, ಇನ್ನು ಇದೇ ರೀತಿಯ ಸಿನಿಮಾದ ಹೊಸ ಅಪ್ಡೇಟ್ಗಳನ್ನು ತಿಳಿದುಕೊಳ್ಳಲು ನೀವೇನಾದರೂ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.